ಜಾಗತಿಕ ಮಟ್ಟದಲ್ಲಿ ಆಗುತ್ತಿರುವ ಬದಲಾವಣೆಗಳು, ಬೆಳವಣಿಗೆಗಳನ್ನು ಗಮನಿಸುತ್ತಿದ್ದರೆ ನಿಜಕ್ಕೂ ಭಾರತೀಯ ವಿದ್ಯಾರ್ಥಿಗಳು ಡಿಗ್ರಿ ಅಥವಾ ಮಾಸ್ಟರ್ ಡಿಗ್ರಿ ಪಡೆಯೋಕೆ ವಿದೇಶಕ್ಕೆ ಹೋಗಲೇಬೇಕಾ ಅನ್ನೋ ಪ್ರಶ್ನೆ ಮೂಡುತ್ತೆ. ಮಾಡಬೇಕು ಅಂತಿರೋ ಕೋರ್ಸ್ ಭಾರತೀಯ ಯೂನಿವರ್ಸಿಟಿಗಳಲ್ಲಿ ಇಲ್ಲದಿದ್ದರೆ ಆಗಿನ ವಿಚಾರ ಬೇರೆ. ಆದರೆ ರೆಗ್ಯುಲರ್ ಪದವಿ ಮಾಡಬೇಕು, M B A, M S ಮಾಡೋಕೆ ಅಮೆರಿಕ ಅಥವಾ ಕೆನಡಾಗೆ ಹೋಗಬೇಕಾ? ವೀಸಾ ನಿಯಮಗಳಲ್ಲಿ ಬದಲಾವಣೆ, ಲಕ್ಷಾಂತರ ರೂಪಾಯಿ ಟ್ಯೂಷನ್ ಫೀಸ್, ಬದಲಾಗುತ್ತಿರುವ ಆರ್ಥಿಕತೆ, ಈ ಎಲ್ಲದರ ನಡುವೆ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡುವ ಕನಸುಗಳಲ್ಲೂ ಬದಲಾಗ್ತಿರುವುದು ಕಂಡುಬಂದಿದೆ. ಅಮೆರಿಕ ಮತ್ತು ಕೆನಡಾ ಬಿಟ್ಟು ಬೇರೆ ಕಡೆಗೂ ವಿದ್ಯಾರ್ಥಿಗಳು ನೋಡ್ತಿದ್ದಾರೆ. ಕೆನಡಾಗೆ ಭಾರತೀಯರ ಎಂಟ್ರಿ ಶೇಕಡ ನಲವತ್ತೊಂದರಷ್ಟು ಕಡಿಮೆ. ಬಿಗ್ ನಾಲ್ಕು ರಾಷ್ಟ್ರಗಳಿಗೆ ಪರ್ಯಾಯ ಹುಡುಕಾಟ. ಈಗಲೂ ಅಮೆರಿಕದಲ್ಲಿ ಟ್ರಂಪ್ ಸರ್ಕಾರ ಮತ್ತು ಹಾರ್ವರ್ಡ್ ಯೂನಿವರ್ಸಿಟಿಯ ನಡುವೆ ಹಗ್ಗ ಜಗ್ಗಾಟ ನಿಂತಿಲ್ಲ. ಮತ್ತೊಂದು ಕಡೆ ಪದವಿ ಮುಗಿದು ಅಮೆರಿಕದಲ್ಲೇ ಕೆಲಸ ಮಾಡೋಕೆ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಹೆಸರಿನಲ್ಲಿ ಸಿಗ್ತಿದ್ದ ಅವಕಾಶಗಳನ್ನು ನಿಲ್ಲಿಸುವ ಮಾತುಗಳು ಕೇಳಿ ಬಂದಿವೆ. ಇನ್ನು ಕೆನಡಾ ವಿದೇಶಿ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿಯನ್ನು ಕಡಿತಗೊಳಿಸುವ ಕ್ರಮ ಅನುಸರಿಸುತ್ತಿದೆ. ಹಾಗೆ ಅಲ್ಲಿ ವಿದೇಶಿಯರಿಗೆ ಉಳಿದುಕೊಳ್ಳಲು ಸರಿಯಾದ ವ್ಯವಸ್ಥೆ ಮಾಡುವುದು ಸರ್ಕಾರಕ್ಕೆ ಸವಾಲಿನದಾಗಿದೆ. ಹಾಗಾಗಿಯೇ ಅಮೆರಿಕ, ಬ್ರಿಟನ್, ಕೆನಡಾ ಹಾಗೂ ಆಸ್ಟ್ರೇಲಿಯಾಕ್ಕೆ ಹೋಗುವುದಕ್ಕೆ ಬದಲು ವಿದ್ಯಾರ್ಥಿಗಳು ಏಷ್ಯಾ ಮತ್ತು ಯುರೋಪ್ನ ಬೇರೆ ಬೇರೆ ದೇಶಗಳತ್ತ ಮುಖ ಮಾಡಿದ್ದಾರೆ. Germany, France, Ireland, Netherlands, Japan, Dubai ಹಾಗೂ ದಕ್ಷಿಣ ಕೊರಿಯಾದತ್ತ ವಿದ್ಯಾರ್ಥಿಗಳು ಗಮನ ಹರಿಸುತ್ತಿದ್ದಾರೆ. ಹೊರದೇಶದಲ್ಲಿ ಓದಲು ಪ್ರಯತ್ನ ಮಾಡುತ್ತಿದ್ದ ವಿದ್ಯಾರ್ಥಿಗಳ ಪೈಕಿ ಶೇಕಡ ಎಂಬತ್ತೈದರಷ್ಟು ವಿದ್ಯಾರ್ಥಿಗಳು ಯುಎಸ್, ಯುಕೆ, ಆಸ್ಟ್ರೇಲಿಯಾ ಹಾಗೂ ಕೆನಡಾಕ್ಕೆ ಹೋಗ್ತಿದ್ದಾರೆ. ಆದರೆ ಇತ್ತೀಚೆಗೆ ವಿದ್ಯಾರ್ಥಿಗಳ ಆಸಕ್ತಿ ಮತ್ತು ನಿರ್ಧಾರಗಳು ಬದಲಾಗ್ತಿದೆ. ಆ ರಾಷ್ಟ್ರದ ರಾಜಕೀಯ ಪರಿಸ್ಥಿತಿ ಹಾಗೂ ಅಲ್ಲಿನ ನೀತಿಗಳ ಬಗ್ಗೆ ಪಾಲಕರು ಗಮನ ಕೊಡ್ತಿದ್ದಾರೆ. ವೀಸಾ ವಿಚಾರ ಸೇರಿದಂತೆ ಸಣ್ಣ ಪುಟ್ಟ ಕಾರಣಗಳಿಗೆ ಗಡಿಪಾರು ಮಾಡುವಂತ ರಾಷ್ಟ್ರಗಳಿಗೆ ಹೋಗುವುದರಿಂದ ದೂರ ಸರಿಯುತ್ತಿದ್ದಾರೆ. ಹಾಗೆ ಕಾಲೇಜು ಅಥವಾ ಯೂನಿವರ್ಸಿಟಿಯ ಟ್ಯೂಷನ್ ಫೀಸ್, ಜೀವನ ನಿರ್ವಹಣೆಗೆ ಆಗುವ ವೆಚ್ಚದ ವಿಚಾರವನ್ನ ಪರಿಗಣಿಸಲಾಗಿದೆ. ಆದಷ್ಟು ಕಡಿಮೆ ವೆಚ್ಚ ತಗುಲುವ ರಾಷ್ಟ್ರಗಳನ್ನೇ ಆಯ್ಕೆ ಮಾಡಿಕೊಳ್ಳುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಕೆನಡಾ ಪ್ರವೇಶಾತಿಯು ಶೇಕಡ ನಲವತ್ತೊಂದರಷ್ಟು ಕಡಿಮೆಯಾಗಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಯಾಣಕ್ಕೆ ಹೋಲಿಸಿದರೆ ಬ್ರಿಟನ್ಗೆ ಹೋಗುವವರ ಸಂಖ್ಯೆ ಶೇಕಡ ಇಪ್ಪತ್ತೆಂಟರಷ್ಟು ಕಡಿಮೆಯಾಗಿದ್ದರೆ ಅಮೆರಿಕದ ಯೂನಿವರ್ಸಿಟಿಗಳಲ್ಲಿ ಅಡ್ಮಿಷನ್ ಆಗುವವರ ಸಂಖ್ಯೆ ಹದಿಮೂರು ಪರ್ಸೆಂಟ್ ಕಡಿಮೆಯಾಗಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಜರ್ಮನಿಯಲ್ಲಿ ಅಡ್ಮಿಷನ್ ಪಡೆದಿರುವ ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆಯು ಮೂವತ್ತು ನಾಲ್ಕು ಸಾವಿರದ ಏಳ್ನೂರ ಎರಡಕ್ಕೆ ಏರಿಕೆಯಾಗಿದೆ. ಎರಡ್ ಸಾವಿರದ ಎರಡರಲ್ಲಿ ಇಪ್ಪತ್ತು ಸಾವಿರದ ಆರುನೂರ ಎಂಬತ್ನಾಲ್ಕು ವಿದ್ಯಾರ್ಥಿಗಳು ಜರ್ಮನಿಯಲ್ಲಿ ಪ್ರವೇಶ ಪಡೆದಿದ್ದರು. ಹಾಗೆ ಕಳೆದ ವರ್ಷ ಫ್ರಾನ್ಸ್ನಲ್ಲಿ ಅಡ್ಮಿಷನ್ ಪಡೆದಿರುವ ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆ ಎಂಟು ಸಾವಿರದ ಐನೂರ ಮೂವತ್ತಾರು. ಹಿಂದಿನ ಎರಡು ವರ್ಷಕ್ಕೆ ಹೋಲಿಸಿದರೆ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಎರಡು ಸಾವಿರ ಹೆಚ್ಚಾಗಿದೆ. ಜರ್ಮನಿಯ ಯೂನಿವರ್ಸಿಟಿಗಳಿಗೆ ಪ್ರತಿ ವರ್ಷವೂ ಭಾರತದಿಂದ ಇಂಜಿನಿಯರಿಂಗ್ ಮತ್ತು ವಿಜ್ಞಾನಕ್ಕೆ ಸಂಬಂಧಿಸಿದ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಿರುವವರ ಸಂಖ್ಯೆ ಶೇಕಡ ಹದಿನೆಂಟರಿಂದ ಇಪ್ಪತ್ತಕ್ಕೆ ಹೆಚ್ಚಳವಾಗ್ತಿದೆ. ಭಾರತದ ಮಹಾನಗರಗಳಷ್ಟೇ ಅಲ್ಲದೆ ಎರಡು ಮತ್ತು ಮೂರನೇ ಹಂತದ ಪಟ್ಟಣಗಳಿಂದಲೂ ಹೆಚ್ಚಿನ ವಿದ್ಯಾರ್ಥಿಗಳು ವಿದೇಶಗಳಿಗೆ ಪ್ರಯಾಣ ಮಾಡ್ತಿದ್ದಾರೆ. ಹಾಗೆ ದುಬೈನಲ್ಲೂ ಶಿಕ್ಷಣ ಪಡೆಯುವ ಬಗ್ಗೆ ಭಾರತೀಯ ವಿದ್ಯಾರ್ಥಿಗಳು ಆಸಕ್ತಿ ತೋರಿಸ್ತಿದ್ದಾರೆ. ಶಿಕ್ಷಣದ ನಂತರ ಕೆಲಸ ಮಾಡುವುದಕ್ಕೆ ಅಲ್ಲಿ ಅವಕಾಶಗಳಿರೋದ್ರಿಂದ ಅಂತಹ ದೇಶಗಳನ್ನೇ ವಿದ್ಯಾರ್ಥಿಗಳು ಆಯ್ಕೆ ಮಾಡಿಕೊಳ್ತಿದ್ದಾರೆ. ವರದಿಗಳ ಪ್ರಕಾರ ವಿದೇಶದಲ್ಲಿ ಶಿಕ್ಷಣಕ್ಕೆ ಹೋಗುತ್ತಿರುವ ನೂರು ವಿದ್ಯಾರ್ಥಿಗಳ ಪೈಕಿ ಎಪ್ಪತ್ತೊಂದು ವಿದ್ಯಾರ್ಥಿಗಳು ಯುಎಸ್, ಯುಕೆ, ಕೆನಡಾ ಹಾಗೂ ಆಸ್ಟ್ರೇಲಿಯಾ ಬಿಟ್ಟು ಬೇರೆ ದೇಶಗಳನ್ನೇ ಆಯ್ಕೆ ಮಾಡಿಕೊಳ್ಳುತ್ತಿದ್ದಾರೆ.